ಅವನು ಯಾವನೋ ಒಬ್ಬ ಹೇಳ್ತಾ ಇದ್ದ ಮಾರಾಟವಾಗಿರುವಂತಹ ಗಿಳಿ ಅಂತ. ಮಾರಾಟವಾಗಿರುವಂತಹದ್ದು ಗಿಳಿ ಅಲ್ಲ, ಮಾರಾಟವಾಗಿರುವಂತಹದ್ದು ನಿನ್ನ ಮಟ್ಟಣ್ಣನೇ ಹೇಳಿರುವ ಹಾಗೆ ರಾತ್ರೋರಾತ್ರಿ ಬಂದು 5-6 ಅಡಿ ಗುಂಡಿಗಳನ್ನು ತೋಡಿ ತಲೆಬುರುಡೆಗಳನ್ನು ತುಂಬ ತುಂಬ ಇಷ್ಟಪಟ್ಟು ತುಂಬ ತುಂಬ ಪ್ರೀತಿಯಿಂದ ರಾತ್ರೋರಾತ್ರಿ ಕದ್ದೊಯ್ದಿರುವಂತಹ ಕಾಡು ಹಂದಿಗಳಲ್ಲ, ಊರ ಹಂದಿಗಳಿರಬೇಕು. ಗಿಳಿಗಳು ಯಾವತ್ತಿದ್ರೂ ಎಂದಿಗೂ ಎತ್ತರದ ಮರದ ಮೇಲೆ ಕುಳಿತುಕೊಂಡು ಬಾನೆತ್ತರದಲ್ಲಿ ತನ್ನ ರೆಕ್ಕೆಗಳನ್ನು ಬಿಚ್ಚಿ ಹಾರೋದಕ್ಕೆ ಇಷ್ಟವನ್ನು ಪಡ್ತವೆ ಹೊರತು ಗಿಳಿಗಳು ಯಾವತ್ತಿಗೂ ಊರ ಹಂದಿಗಳ ಹಾಗೆ ಕೊಚ್ಚೆಯಲ್ಲಿ ಬಿದ್ದು ಒದ್ದಾಡಿ ಏಸಿಗೆಯನ್ನು ತಿನ್ನೋದಕ್ಕೆ ಇಷ್ಟವನ್ನು ಪಡೋದಿಲ್ಲ. ನಮ್ಮ ದೇಶದ ಕಾನೂನುಗಳಲ್ಲಿ ಗಿಳಿಯನ್ನು ಖರೀದಿಯನ್ನು ಮಾಡುವಂತಹದ್ದು ಕಾನೂನು ಬಾಹಿರವಾಗುತ್ತೆ. ನಮ್ಮ ದೇಶದ ಕಾನೂನಿನಲ್ಲಿ ನೀವುಗಳು ಬೇಕಾದರೆ ಊರ ಹಂದಿ ಮರಿಗಳನ್ನು ಖರೀದಿಯನ್ನು ಮಾಡಿ ಆ ಊರ ಹಂದಿ ಮರಿಗಳನ್ನು ನೀವುಗಳು ಸಾಕ್ಬೋದು, ಅದು ನಿಮ್ಮ ನಿಮ್ಮ ಮನೆಗಳಲ್ಲೇನೆ. ಇಲ್ಲಿ ಯಾವನು ಯಾವತ್ತೂ ಆ ಹೆಣ್ಣು ಮಗು ಸೌಜನ್ಯಗೆ ನ್ಯಾಯ ಸಿಗ್ಲೇಬಾರ್ದು ಅಂತ ಅಂದ್ಬಿಟ್ಟು ಯಾವನು ಹೋರಾಟಗಳನ್ನು ನಡೆಸ್ತಾ ಇಲ್ಲ, ಅಥವಾ ಆ ಹೆಣ್ಣು ಮಗು ಸೌಜನ್ಯ ವಿರುದ್ಧವಾಗಿ ಯಾರೂ ಸಹ ಮಾತುಗಳನ್ನು ಆಡ್ತಾ ಇಲ್ಲ. ಈ ಕೆಲವೊಂದಷ್ಟು ಜನ ಎಷ್ಟು ಚೆನ್ನಾಗಿ ನಮ್ಮ ನಮ್ಮ ಜನರ, ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಬ್ರೈನ್ ವಾಶ್ ಮಾಡಿಬಿಟ್ಟಿದ್ದಾರೆ ಅಂದ್ರೆ ಅಷ್ಟು ತುಂಬ ತುಂಬ ಚೆನ್ನಾಗಿ ಬ್ರೈನ್ ವಾಶ್ ಮಾಡಿಬಿಟ್ಟಿದ್ದಾರೆ. ಈ ನಕಲಿ ಹೋರಾಟಗಾರರ ವಿರುದ್ಧವಾಗಿ ಏನಾದರೂ ಪ್ರಶ್ನೆಗಳನ್ನು ಮಾಡಿದ್ರೆ ಸಾಕು, ಓ ನೀನು ಸೌಜನ್ಯ ವಿರುದ್ಧ, ನೀನು ಹೆಣ್ಣು ವಿರೋಧಿ, ನೀನು ಸೌಜನ್ಯಗೆ ನ್ಯಾಯ ಸಿಗೋದಕ್ಕೆ ನೀನು ಇಷ್ಟವನ್ನು ಪಡ್ತಾ ಇಲ್ಲ, ನೀನು ಅತ್ಯಾಚಾರಿಗಳ ಪರವಾಗಿ ನಿಂತುಕೊಳ್ಳೋನು, ಈ ರೀತಿಯಾಗಿ ಬ್ರೈನ್ ವಾಶ್ ಮಾಡಿಬಿಟ್ಟಿದ್ದಾರೆ. ಮಂಜುನಾಥ ಸ್ವಾಮಿ ಬಗ್ಗೆ, ನಮ್ಮ ಧರ್ಮಸ್ಥಳದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ, ನಮ್ಮ ಕ್ಷೇತ್ರಗಳ ಬಗ್ಗೆ ಏನಾದರೂ ಮಾತನಾಡಿ, ಓ ನೀನು ಅತ್ಯಾಚಾರಿಗಳ ಪರವಾಗಿ ನಿಂತಿರುವಂಥವನು, ಎಷ್ಟು ಬಂತು ಪೇಮೆಂಟು, ಎಷ್ಟು ಸೂಟ್ ಕೇಸ್ ಬಂತು, ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡ್ತಾರೆ. ನಿಮ್ಮ ನಿಮ್ಮ ತಲೆಗಳಲ್ಲಿ ನಿಮ್ಮ ಯೋಗ್ಯತೆಗೆ ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ? ತಲೆಯಲ್ಲಿ ಬುದ್ಧಿ ಇದೆಯಾ ನಿಮಗೆಲ್ಲ? ಅದು ಯಾವ ರೀತಿಯಾದಂತಹ ಯುವ ಜನತೆ ನೀವು? ನೀವೆಲ್ಲ ಶಾಲೆಗೆ ಹೋಗಿ ಕಲ್ತಿದ್ದೀರಾ ತಾನೆ, ಅಥವಾ ಬೇರೆ ಕಡೆ ಎಲ್ಲರೂ ಹೋಗಿ ಕಲ್ತಿದ್ದೀರಾ? ಯೋಚಿಸುವಂತಹ ಬುದ್ಧಿ ಇಲ್ವಾ ನಿಮಗೆ? ಅವನ್ಯಾರೋ ಅನಾಮಿಕ ವ್ಯಕ್ತಿ ಭೀಮಾ ಅಂತೆ, ಭೀಮಾ ಅನ್ನೋನು ಬಂದ ತಾನೆ, ಕೇವಲ ತಲೆಬುರುಡೆ ತಂದ, ಮಿಕ್ಕಿದ ಮೂಳೆಗಳಲ್ಲಿ ಕೇವಲ ತಲೆಬುರುಡೆ ಮಾತ್ರ ಇಟ್ಕೊಂಡು ಆತ ಜನ್ಮ ಪಡ್ಕೊಂಡಿದ್ನ? ಮಿಕ್ಕಿದ ಮೂಳೆಗಳಲ್ಲಿ ಫಸ್ಟ್ FIR ಯಾಕೆ ಆಗಿಲ್ಲ? ತಲೆಬುರುಡೆ ತಂದ ಒಂದು, ಇವೆಲ್ಲ ಗೊತ್ತಿದೆಯಾ ನಿಮಗೆ? ಕೇವಲ ತಲೆಬುರುಡೆ ಮಾತ್ರ ತಂದ್ಬಿಟ್ರೆ ಸಾಕ, ಉಳಿದಂತಹ ಮೂಳೆಗಳು ಬೇಡವಾ? ಇಂತಹದನ್ನ ಪ್ರಶ್ನೆನೇ ಮಾಡೋದಿಲ್ಲ. ನಾವೆಲ್ಲ ಮೊದಲಿನಿಂದ ಪ್ರಶ್ನೆ ಮಾಡ್ತಾ ಇರುವಂತಹದ್ದು ನಿನ್ನ ಬಳಿ ಇರುವಂತಹ ಸಾಕ್ಷಿಗಳನ್ನ ನ್ಯಾಯಾಲಯಕ್ಕೆ ಕೊಡಪ್ಪ ಅಂತ. ಯಾಕೆ ನ್ಯಾಯಾಲಯ ಕೊಡ್ತಾ ಇಲ್ಲ? ಸೌಜನ್ಯ ತಾಯಿ ಯಾಕೆ ಒಪ್ಪಿಗೆಯನ್ನು ನೀಡ್ತಾ ಇಲ್ಲ? ಸೌಜನ್ಯ ತಾಯಿ ಏತಕ್ಕಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇಲ್ಲ? ಇಂಥವನ್ನೆಲ್ಲ ಪ್ರಶ್ನೆ ಮಾಡ್ಕೊಂಡಿದ್ದೀರಾ? ಪ್ರಶ್ನೆ ಮಾಡ್ಕೊಂಡಿದ್ದೀರಾ? ಒಮ್ಮೆ ಪ್ರಶ್ನೆನ ಮಾಡ್ಕೊಳ್ಳಿ, ಆಗ ನಿಮ್ಗೇನೆ ಅರ್ಥವಾಗುತ್ತೆ. ಈಗ ರಚಿಸಿರುವಂತಹ SIT Soujanya ಪ್ರಕರಣಕ್ಕೆ ವಿಶೇಷವಾಗಿ ರಚಿಸಿರುವಂತಹ SIT ಅಲ್ಲ ಇದು. ಗೊತ್ತಿದೆಯಾ? ಅದೆಷ್ಟು ಜನಕ್ಕೆ ಗೊತ್ತಿದೆ? ಯಾವುದೋ ವಿಡಿಯೋಯಿಂದ SIT ರಚನೆ ಆಗ್ಬಿಡ್ತಂತೆ. ವಿಡಿಯೋಯಿಂದ SIT ರಚನೆ ಆಗಿದ್ದಲ್ಲ ಇದು. ಅವನ್ಯಾರೋ ಎಲ್ಲಿಂದನೋ ಬಂದಂಥ ಅನಾಮಿಕ ವ್ಯಕ್ತಿ, ಸಾವಿರ ಬುರುಡೆ, ಸಾವಿರಾರು ಬುರುಡೆಗಳಂತೆ.
ನ್ಯಾಯಾಲಯದ ಒಳಗಡೆ ನಡೆಯುವಂತಹ ವಿಚಾರ ಹೊರಗಡೆ ಗೊತ್ತೇ ಆಗೋದಿಲ್ಲ. ಈಗಿರುವಾಗ ಯೂಟ್ಯೂಬರ್ಸ್ಗಳಿಗೆಲ್ಲ ಗೊತ್ತಾಗ್ಬಿಡುತ್ತೆ ನ್ಯಾಯದ ಒಳಗಡೆ ನಡೆಯುವಂತಹದ್ದು. ಹೆಂಗ್ರೆ ಗೊತ್ತಾಗೋದಕ್ಕೆ ಸಾಧ್ಯ? ಈ ಹೋರಾಟವನ್ನು ನೋಡಿದ್ದೀರಾ? ಎಂತೆಂಥವರೆಲ್ಲ ಒಳಗಡೆ ಇದ್ದಾರೆ ಅಂತ ಅಂದ್ಬಿಟ್ಟು. ಈ ಹೋರಾಟದಲ್ಲಿ ಇರುವಂಥವರೆಲ್ಲ ಯಾರೆಲ್ಲ ಮೊದಲಿಗೆ ಹಿಂದೂ ವಿರೋಧಿಗಳಿದ್ರು, ಯಾರೆಲ್ಲ ಈ ಕಮ್ಯುನಿಸ್ಟ್ಗಳಿದ್ರು, ಈ ನಕಲಿ ಸಾಹಿತಿಗಳು, ಆ ಎಡಪಂಥೀಯ ಸಿದ್ಧಾಂತಗಳನ್ನು ತುಂಬ ತುಂಬ ಚೆನ್ನಾಗಿ ಮೈಗೂಡಿಸ್ಕೊಂಡಿರುವಂಥವ್ರು, ಈ RSS ವಿರೋಧಿಗಳು, ಹಿಂದುತ್ವದ ವಿರೋಧಿಗಳು, ಸನಾತನ ಧರ್ಮ ಕಂಡ್ರೆ ವೇದಿಕೆ ಮೇಲೆ ನಿಂತ್ಕೊಂಡು ಕೆಟ್ಟ ಕೆಟ್ಟ ಕೆಟ್ಟದಾಗಿ ಅಸಹ್ಯವಾಗಿ ಭಾಷಣಗಳನ್ನು ಹೊಡೆಯುವಂಥವ್ರು, BJಪಿಯನ್ನು ವಿರೋಧವನ್ನು ಮಾಡುವಂಥವ್ರು, ಬಲಪಂಥೀಯ ಸಿದ್ಧಾಂತಗಳನ್ನೇ ನಾವು ಒಪ್ಪದಂಥವ್ರು, ಎಡಪಂಥೀಯ ಸಿದ್ಧಾಂತಗಳನ್ನು ಒಪ್ಪಿರುವಂಥವ್ರು, ನಮಗೆ ನಕ್ಸಲರೇ ಮುಖ್ಯ ಅಂತ ಹೇಳುವಂಥವ್ರು, ಬರೀ ಇಂಥವ್ರೇ ಈ ಹೋರಾಟದಲ್ಲಿರುವಂಥವ್ರು. ಬೇರೆಯವ್ರು ಯಾಕಿಲ್ಲ? ಯೋಚನೆ ಮಾಡ್ಕೊಂಡಿದ್ದೀರಾ? ಏನಾರು ಗೊತ್ತಿದ್ಯಾ ಈ ನಮ್ಮ ಹೆಣ್ಮಕ್ಳಿಗೆ? ಹೋಗ್ಬಿಡ್ತಾರೆ ದೊಡ್ಡದಾಗಿ. ಅಲ್ಲಿ ನೋಡಿ, ಅಲ್ಲಿ ಯಾವುದೋ ಒಂದು ನೋಡ್ತಾ ಇದ್ದೆ, ಬಿಡಿ ಆ ವಿಚಾರ ವಿಡಿಯೋದಲ್ಲಿ ಬೇಡ. ಪ್ರಶ್ನೆ ಮಾಡ್ಕೊಳ್ಳಿ, ತಲೆನಲ್ಲಿ ಬುದ್ಧಿ ಇದ್ರೆ. ಯಾಮಾರಿಸ್ತಾ ಇದ್ದಾರೆ ನಿಮ್ಮನ್ನೆಲ್ಲ, ಯಾಮಾರಬೇಡಿ ಯಾಮಾರಬೇಡಿ ಅಂತ ಅಂದ್ಬಿಟ್ಟು ಎಷ್ಟು ಹೇಳಿದ್ರು ಮತ್ತೆ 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 ಏನಾದ್ರು ಪ್ರಶ್ನೆ ಮಾಡ್ರೆ ಪೇಮೆಂಟ್ ಗಿರಾಕಿ ಅಂತ ಬಂದ್ಬಿಡ್ತಾರೆ. ಯಾವನಯ್ಯ ಕೊಡ್ತಾನೆ ಪೇಮೆಂಟ್ನ? ಕೇಳ್ರೆ ನಾನು ಯಾವನಾರು ನನ್ನ ಪಾಸ್ಬುಕ್ ಒಂದು 3-4 ಅಕೌಂಟ್ ಇದ್ದಾವೆ, ಎಲ್ಲ ತೆಗೆದು ಬಿಸಾಕ್ತೀನಿ. ಯಾವ್ದಾದ್ರು ಒಂದೇ ಒಂದು ಎಂಟ್ರಿ ಇದ್ಬಿಡ್ಲಿ, ಗೊತ್ತಾಗೋದಿಲ್ವಾ ಅಷ್ಟೂ? ಹೋರಾಟ ಮಾಡ್ತೀನಿ ಅಂತ ಕೋಟಿ ಕೋಟಿ ಸಂಪಾದನೆ ಮಾಡ್ಕೊಂಡಿದ್ದಾರಲ್ಲ, ಅವೆಲ್ಲ ಕಣ್ಣಿಗೆ ಎದುರುಗಡೆ ಕಾಣಿಸ್ತಿದ್ರು ನಿಮ್ಗಳು ಕೇಳೋ ಯೋಗ್ಯತೆಗಳಿಲ್ಲ. ಕೇಳಿ ಒಂದ್ಸಲ, ತಲೆನಲ್ಲಿ ಬುದ್ಧಿ ಇದ್ರೆ ಈಗಲೂ ಹೇಳ್ತಿದ್ದೀನಿ ಕೇಳಿ, ಆ ಸಾಕ್ಷಿಗಳನ್ನ ಈಸ್ಕೊಳ್ಳಿ. ವಿಡಿಯೋದಲ್ಲಿದೆ, HD quality ಅಂತೆ, 360 ಕ್ಯಾಮ್ರಾ ಅಂತೆ ಇತ್ತು ಆ ಟೈಮಲ್ಲಿ 2013-14 360 ಕ್ಯಾಮ್ರಾ. ಹೇ, ಈಗ ಯಾವುದೋ ಹೊಸ ಕತೆ ಏನದು, ಕಿರುವಗಳು ಹಂದಿಗಳು ಬಂದು ಮೂಳೆಗಳನ್ನ ತುಂಬ ತುಂಬ ಇಷ್ಟಪಟ್ಟು ಓದ್ಕೊಂಡು ಹೋಗ್ಬಿಟ್ಟವಂತೆ. ನಾಳೆ ಕೇಳಿ, ಈ SITನೇ ಸರಿ ಇಲ್ಲ, ಈ SIT ತನಿಖಾ ತಂಡದಲ್ಲಿರುವಂಥವ್ರು ಸರಿ ಇಲ್ಲ, ನಮ್ಮ ಕೇರಳದವರು ತನಿಖೆ ಮಾಡ್ಕೊಡ್ಬೇಕು ಅಂತ. ಅದ್ಯಾವುದೋ ಒಂದು ಕಾರ್ಯಕ್ರಮ ನೋಡಿದೆ, ಅಜಿತ್ ಹನುಮಕ್ಕರ್ ನಡೆಸ್ಕೊಡುವಂತಹದ್ದು, ಏನು ಗೊತ್ತಿಲ್ಲ, ತಲೆನಲ್ಲಿ ಬಂದ್ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾವೆ. ನೋಡಿ, ಚೆನ್ನಾಗಿ ಯೂಟ್ಯೂಬ್ ವಿಡಿಯೋಗಳು ನೋಡ್ತಾ ಇರಿ. ನಮ್ಮ ನ್ಯೂಸ್ ಮೀಡಿಯಾದವ್ರು ಕಲರ್ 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 ತೋರಿಸ್ತಾ ಇರ್ತಾರೆ, ಸಾವಿರ ಅಲ್ಲಿಂದ ಬಂದು ಇಲ್ಲಿಂದ ಇಲ್ಲಿಂದ ಬಂದು ಅಂತ ಅಂದ್ಬಿಟ್ಟು. ಅದಕ್ಕೆ ಅಲ್ಲಿ ಯಾವುದೋ ಒಂದು ನೋಡ್ತಾ ಇದ್ದೀವಿ, ಮಣ್ಣಾಗೋದ್ರೆ ಮೂಳೆಗಳು ಸಿಗ್ದಲ್ಲೇ ಮುತ್ತು ಸಿಗ್ತದ ಅನ್ನೋದು. ತಲೆನಲ್ಲಿ ಬುದ್ಧಿ ಇದ್ರೆ ಅರ್ಥವನ್ನ ಮಾಡ್ಕೊಳ್ತೀರಾ, ಇಲ್ಲಾಂದ್ರೆ ಆ ಹೆಣ್ಣು ಮಗುವಿಗಂತೂ ನ್ಯಾಯ ನಿಮ್ಮಂಥ ಹೋರಾಟದಿಂದ ಸಿಗೋದಿಲ್ಲ. ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು ಅಂತಂದ್ರೆ ನನಗೆ ಇವಾಗಲೂ ಅದೇ ಆಸೆ, ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು ಅಂದ್ರೆ ಅವರ ಬಳಿ ಇರುವಂತಹ ಸಾಕ್ಷಿಗಳನ್ನ ಕೋರ್ಟಿಗೆ ನೀಡಬೇಕು. ಕೋರ್ಟಿಗೆ ನೀಡೋದಕ್ಕೆ ಭಯ ಅನ್ನೋದಾದ್ರೆ, ಜೀವ ಭಯ ಅನ್ನೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲೇ ಬಿಟ್ಬಿಡ್ಲಿ ಅಲ್ವಾ? ಪ್ರಶ್ನೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲೇ ಕೊಟ್ಬಿಡ್ಲಿ. ನನ್ನ ಬಳಿ ಇದೆ, ಹೆಂಗೆ ಗೊತ್ತಾಯ್ತು? ಬುಟ್ಟಿ ಒಳಗಡೆ ಖಾಲಿ ಬುಟ್ಟಿ ಇಟ್ಕೊಂಡ್ಬಿಡೋದು, ಇಲ್ಲಿ ನೋಡಿ ಇಲ್ಲಿ ಆವಿದೆ ಆವಿದೆ, ಯಾವನ್ನ ಬಿಟ್ಬಿಡ್ತೀನಿ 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 ಅಂತ ತೋರ್ಸೋದು. ಹಾವು ಬಿಟ್ಟಿದ್ ನೋಡ್ಲಿಲ್ಲ, ಹಾವು ಯಾರಿಗೋ ಹೋಗಿ ಕಚ್ಚಿದ್ದು ನೋಡ್ಲಿಲ್ಲ, ನನ್ನ ಬಲಿ ಬುಟ್ಟಿನಲ್ಲಿ ಆವಿದೆ ಆವಿದೆ ಆವಿದೆ, ಅಯ್ಯೋ ನನಗಂತೂ ನೋಡಿ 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 ಎಷ್ಟೋ ವರ್ಷಗಳಿಂದ ಸಾಕಾಗೋಗ್ಬಿಟ್ಟಿದೆ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.